ಸ್ನೇಹಿತರೆ, ಶ್ರೀ ಕನಕಗಿರಿ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಅರ್ಚಕರು ಇಲ್ಲಿ ಇದ್ದಾರೆ ಒಳಗಡೆ. ಬನ್ನಿ, ಇವ್ರ ಹತ್ರ ಈ ದೇವಸ್ಥಾನದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅರ್ಚಕರೇ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು ಅರ್ಚಕರೇ?
ನಾಗರಾಜ್ ಅಂತೇಳಿ.
ನಾಗರಾಜ್ ಅಂತನಾ? ಅರ್ಚಕರೇ, ಈ ದೇವಸ್ಥಾನದ ಒಂದು ಮಾಹಿತಿ ಕೊಡ್ತೀರಾ ಇದ್ರದ್ದು ಇತಿಹಾಸದ ಬಗ್ಗೆ?
ಇದ್ರ ಇತಿಹಾಸ ಸಾವಿರ
ಚಿನ್ನದ ಬೆಟ್ಟ.
ಚಿನ್ನದ ಬೆಟ್ಟನೇ ಇದು. ಹಂಗಾಗಿ ಕನಕಗಿರಿ ಮಲ್ಲಿಕಾರ್ಜುನ ಚನ್ನಮಲ್ಲಿಕಾರ್ಜುನ ಅಂತ ಒಂದು ನಾಮಸ್ಮರಣೆ.
ಈ ಒಂದು ಸ್ಥಳಕ್ಕೆ ಶಂಕರಾಚಾರ್ಯರು ಬಂದು ಭೇಟಿ ನೀಡಿದ್ದಾರೆ ಅಂತಾನೆ ಹೇಳ್ತಾರೆ.
ಹಿಂದೆ ಶಂಕರಾಚಾರ್ಯರು ಈ ಒಂದು ಬಂದು ಇಲ್ಲಿ ಪುಣ್ಯಸ್ಥಳ ಅಂತೇಳಿ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇವತ್ತಿನ ಸಂಚಿಕೆಯಲ್ಲಿ ಕನಕಗಿರಿಯ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದುಕೊಳ್ಳೋಣ. ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆದಿ ಶಂಕರಾಚಾರ್ಯರು ಬಂದು ಹೋಗಿದ್ದರು ಎಂದು ಪ್ರತೀತಿ ಇದೆ. ಶ್ರೀ ಕನಕಗಿರಿ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನವು ಕಬ್ಬಾಳ ಗ್ರಾಮಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನವಾಗಿದ್ದು, ಇದು ದಾವಣಗೆರೆ ಜಿಲ್ಲೆಯಿಂದ ಸುಮಾರು 33 ಕಿಲೋಮೀಟರ್ ದೂರದಷ್ಟಿದ್ದು, ಚನ್ನಗಿರಿ ತಾಲೂಕಿನಿಂದ 28 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ಕ್ಷೇತ್ರವು ಸುಮಾರು ಶತಮಾನಗಳ ಹಿಂದಿನ ಕ್ಷೇತ್ರವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಶಾಸಕರಾದ ಶ್ರೀಮಾನ್ ಮಾಡಾಳ್ ವಿರೂಪಾಕ್ಷಪ್ಪನವರು ಮತ್ತು ಮಲ್ಲಿಕಾರ್ಜುನ ಸ್ವಾಮಿಯ ಭಕ್ತರು ಸೇರಿ ದೇವಸ್ಥಾನವನ್ನು ಜೀರ್ಣೋದ್ಧಾರಗೊಳಿಸಿದ್ದಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಈ ಸಂಚಿಕೆಯಲ್ಲಿ ಕನಕಗಿರಿ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇದನ್ನು ಹಿಂದಿನ ಕಾಲದಲ್ಲಿ ಚಿನ್ನದ ಬೆಟ್ಟ ಅಂತ ಕರಿತಿದ್ರು. ಇಲ್ಲಿನ ಒಂದು ಸ್ಥಳ ಪುರಾಣದ ಬಗ್ಗೆ, ಇಲ್ಲಿನ ಮಹಿಮೆಯ ಬಗ್ಗೆ ದೇವಸ್ಥಾನದ ಅರ್ಚಕರ ಬಳಿ ತಿಳಿದುಕೊಳ್ಳೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮೆಟ್ಲಿದಾವೆ. ಡೈರೆಕ್ಟ್ ವೆಹಿಕಲ್ಸ್ ಅಡ್ಡಾಡೋದಕ್ಕೆ ರೋಡ್ ಮಾಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ಇದು ಬೆಟ್ಟದ ತುದಿಯಲ್ಲಿದೆ ಈ ದೇವಸ್ಥಾನ. ಕಬ್ಬಾಳ ಮತ್ತು ಕರೆಕಟ್ಟೆ ಗ್ರಾಮದ ಬೆಟ್ಟದ ತುದಿಯಲ್ಲಿದೆ. ಪಾದಯಾತ್ರೆ ಮಾಡೋರಿಗೆ, ನಡ್ಕೊಂಬರೋರಿಗೆ ಮೆಟ್ಟಿಲ ವ್ಯವಸ್ಥೆ ಇದೆ. ಆಮೇಲೆ ವೆಹಿಕಲ್ಸ್ ತಗೊಂಬರೋರಿಗೆ ರೋಡ್ ವ್ಯವಸ್ಥೆ ಇದೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನ ಅಲ್ಲಿ ಕಾಣ್ತಾ ಇದೆ. ನೀರಿನ ವ್ಯವಸ್ಥೆ ಕೂಡ ಇದೆ ಇಲ್ಲಿ. ಹಿಂದಿನ ಕಾಲದಲ್ಲಿ ಆಂಧ್ರ ಪ್ರದೇಶದ ಶ್ರೀಶೈಲದಿಂದ ಇಲ್ಲಿ ಶಿವಶರಣರೊಬ್ಬರು ಬಂದು ತಪಸ್ಸು ಮಾಡಿ ಲಿಂಗೈಕ್ಯರಾಗಿದ್ದಾರೆ ಅಂತ ಪ್ರತೀತಿ ಇದೆ. ನೋಡಿ ಫ್ರೆಂಡ್ಸ್, ಅದು ಅಲ್ಲಿ ಕಾಣ್ತಾ ಇರೋದು ಕರೆಕಟ್ಟೆ ಗ್ರಾಮ. ನೋಡಿ, ಅರ್ಚಕರು ಇದಾರೋ ಇಲ್ಲ ಗೊತ್ತಿಲ್ಲ, ಒಳಗಡೆ ನೋಡೋಣ. ಶ್ರೀ ಕನಕಗಿರಿ ಚನ್ನಮಲ್ಲಿಕಾರ್ಜುನ ಸ್ವಾಮಿ ಕಬ್ಬಾಳ.
ಓಂ ಭೋಗಿ ಫಲ ಸಮಾಯುಕ್ತಂ ನಾಗವಲ್ಲಿ ಧನುಕ್ತಂ ಕರ್ಪೂರ ಚೂರ್ಣ ಸಂಯುಕ್ತಂ ತಾಂಬೂಲಂ ಸಮರ್ಪಯಾಮಿ. ಓಂ ಹಿರಣ್ಯ ಗರ್ಭಗರ್ಭಸ್ಯಂ ಹೇಮ ಬೀಜಂ ಭಾವಸೋನಂತ ಪುಣ್ಯ ಪ್ರಯಶ್ಚಾಮಿ ಮಹೇಶ್ವರ ಶ್ರೀ ಸಾಂಬಾಯ ನಮಃ. ಓಂ ಪ್ರಕೃಷ್ಟ ಪಾಪನಾಶಾಯ ಪ್ರಕೃಷ್ಟ ಫಲಸಿದ್ಧ್ಯೇ ಪ್ರದಕ್ಷಿಣಂ ಕರೋಮಿ ಈಶ ಪರಮೇಶ್ವರ ಶ್ರೀ ಸಾಂಬಾಯ ನಮಃ. ಓಂ ನಮಃ ಶಿವಾಯ ಶಾಂತಾಯ ನಮಃ ಸೋಮಾಯ ಶಂಭವೇ ನಮಃ ಶಿವಾಯ ಕಲ್ಯಾಣಿ ಪತೆ ತೇ ನಮೋ ನಮಃ.
ಪಾಪ ಮಗಲಿ ಚೌಟ್ರಿ
ಬೇಕಾ? ಕೊಟ್ರು ಚೌಟ್ರಿ ಪಾಯಸಕ್ಕೆ ಹಾಕ್ತಾರೆ, ಕೊಟ್ರು. ఏంటో.
ಸ್ನೇಹಿತರೆ, ಶ್ರೀ ಕನಕಗಿರಿ ಶ್ರೀ ಚನ್ನಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಅರ್ಚಕರು ಇಲ್ಲಿ ಇದ್ದಾರೆ ಒಳಗಡೆ. ಬನ್ನಿ, ಇವ್ರ ಹತ್ರ ಈ ದೇವಸ್ಥಾನದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅರ್ಚಕರೇ ನಮಸ್ಕಾರ.
ನಮಸ್ತೆ.
ನಿಮ್ಮ ಹೆಸರು ಅರ್ಚಕರೇ?
ನಾಗರಾಜ್ ಅಂತೇಳಿ.
ನಾಗರಾಜ್ ಅಂತನಾ? ಅರ್ಚಕರೇ, ಈ ದೇವಸ್ಥಾನದ ಒಂದು ಮಾಹಿತಿ ಕೊಡ್ತೀರಾ ಇದ್ರದ್ದು ಇತಿಹಾಸದ ಬಗ್ಗೆ?
ಇದ್ರ ಇತಿಹಾಸ ಸಾವಿರಾರು ವರ್ಷದ ಸಹ ಇತಿಹಾಸ ಐತ್ರಿ ಇದು. ಆಮೇಲೆ ಮೇಲತ್ವಾಗಿ ಇದು ಶುದ್ಧ ಶಿವನ ಲಿಂಗ. ಇದು ಶ್ರೀಶೈಲದಿಂದ ಬಂದ ಜಂಗಮರೂಪಿಯಾದ ಸ್ವಾಮಿ ಇಲ್ಲಿ ಬಂದು ಐಕ್ಯವಾದಂಥ ಅದನ್ನು ಇದು ಮಾಡ್ಕೊಂತ ಪಕ್ಕದ ಹಳ್ಳಿ ಹಸು ಒಂದು ಹಾಲು ಕರಿತಾ ಇದ್ದು, ಹಾಲನ್ನು ಮನೆ ಒಳಗೆ ಹಾಲು ಕೊಡೋದಲ್ಲ ದನ ಏನಂತೇಳಿ ನೋಡ್ಕೊಂತ ಬಂದ ಆಕಳಿನ ಮಾಲೀಕ ಅದು ಬಂದು ಇಲ್ಲಿ ಇರೋದು ಐಕ್ಯವಾಗಿರೋದು ಅಂದ್ಕೊಂಡು ಅದನ್ನು ಹಿಡಿಯಕ್ಕಂತ ಹೋದಾಗ ಆ ಆಕಳು ಸತಗೂ ಇಲ್ಲಿ ಐಕ್ಯವಾಗಿದೆ. ಆ ಐಕ್ಯವಾದ ಜಾಗದಲ್ಲಿ ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಪ್ರತಿಷ್ಠಾಪನೆ ಆಗಿ ಪವಾಡಗಳು ಭಾಳ ನಡೀತಾ ಇದಾವೆ ಇಲ್ಲಿ.
ಇದು ಎಷ್ಟನೇ ಶತಮಾನದಲ್ಲಿ ಆಗಿರ್ಬೋದು?
ಇದು ನಮಗೆ ಅನಿಸಿರೋ ಪ್ರಕಾರ, ಹಿರಿಯರು ಹೇಳೋ ಪ್ರಕಾರ ಇದು ಭಾಳ ಇತಿಹಾಸದ ಐತೆ.
12,
ಸಾವಿರಾರು ವರ್ಷದ ಇತಿಹಾಸ ಇದೈತೆ ಇದಕ್ಕೆ.
12, 13ನೇ ಶತಮಾನ ಆಗಿರ್ಬೋದಾ?
ಅದಕ್ಕೆ ಮೊದಲಿಂದ ಐತಿ ಅಂತ ನಮ್ಮ ಹಿರಿಯರು ಹೇಳಿದ ಮಾತು.
ಅಂದರೆ ಇಲ್ಲಿರೋ ಶಿವಲಿಂಗ ಇದು ಸ್ವಯಂಭೂ ಅಲ್ಲ, ಒಬ್ಬರು ಋಷಿಮುನಿಗಳು ಬಂದು ತಪಸ್ಸು ಮಾಡಿರೋಂಥದ್ದು.
ಐಕ್ಯ ಆದ ನಂತರ ಅವರ ಇದು ಮುಖಾನ ಸ್ವಯಂ ಲಿಂಗ ಆಗಿರೋದು,
ಅಂದರೆ ಶಿವನಂಶ ಬಂದು ಇಲ್ಲಿ ತಪಸ್ಸು ಮಾಡಿ ಶಿವಲಿಂಗ ರೂಪ ತಾಳಿ ಪವಾಡ ನಡೆಸ್ತಾ ಇರೋದು.
ರೂಪ ಆಗಿರೋದು ನಡೆಸ್ತಾ ಇರೋದು.
ಇಲ್ಲಿ ಶಿವಲಿಂಗ ಕಾಣ್ತಾ ಇಲ್ಲಲ್ಲ ಗುರುಗಳೇ?
ಅದು ಪತ್ರೆ ಏರ್ಸೈತ್ರಿ ಈಗ.
ಶಿವಲಿಂಗದ ಮೇಲೆ ಹೂವಿನ ಪತ್ರೆ ಹಾಕಿದ್ದಾರೆ.
ಹೂವಿನ ಪತ್ರೆ ಆಗಿದೆ. ಇವತ್ತು ವಿಶೇಷ ಪೂಜೆ ಇರೋದು, ಅಮಾವಾಸ್ಯೆ ವಿಶೇಷ ಪೂಜೆ ಇರೋದ್ರಿಂದ ಅದರ ಅಷ್ಟೋತ್ತರ ಎಷ್ಟು ವಿಶೇಷ ಅಲಂಕಾರಗಳು ಆಗಿರೋದ್ರಿಂದ ಲಿಂಗ ಕಾಣಿಸಲ್ಲ, ಸ್ವಲ್ಪ ಸಣ್ಣದಾಗಿದೆ.
ಹಾಂ ಹಾಂ. ಅದು ಗೋವಿನ ಪಾದದ ಥರ ಇದೆ ಅಲ್ವಾ ಅದು?
ಗೋವಿನ ಹಸು ಬಂದು ಐಕ್ಯ ಆಗಿರೋದ್ರಿಂದ ಹಸುವಿನ ಪಾದದಲ್ಲೇ ಅದು ಆಗಿರೋದು.
ಹಸು ಆಮೇಲೆ ಜಂಗಮರು ಒಂದೇ ಹೆಸರಿಗೆ ಆಯ್ಕೆ ಆಗಿರೋದು ಇಲ್ಲಿಗೆ.
ಒಂದೇ ಸರಿ ಐಕ್ಯ ಆಗಿರೋದು.
ಮತ್ತೆ ಇಲ್ಲಿನ ವಿಶೇಷತೆಗಳು ಏನು ಗುರುಗಳೇ?
ವಿಶೇಷತೆಗಳು ನಮಗೆ ತಿಳಿದಿಲ್ಲ, ಇದು ಹಿರಿಯರಿಗೆ ಕೇಳಬೇಕು. ಆಮೇಲೆ ಇಲ್ಲಿ ಮೇಲತ್ತಗೂ ಬಂಗಾರ ನಿಧಿ ಐತಿ ಅಂತ ಏನೋ ಇದು ಮಾಡಿದರು, ಆದರೂ ಅದು ಯಾವುದೊಂದು ನಮಗೆ ತಿಳುಪಡೆ ಆಗಿಲ್ಲ. ಮುಂದೆ ಇದೆ ನೋಡೋದು.
ಇದು ಇಲ್ಲಿ ನಂದೀಶ್ವರ ಎಲ್ಲ ಪೂರ್ವ ಉತ್ತರಾಭಿಮುಖವಾಗಿದ್ರೆ ಇಲ್ಲಿ ಪೂರ್ವಾಭಿಮುಖ ಇದೆ, ಅದ್ರದ್ದು ವಿಶೇಷತೆ?
ಇದು ನಮಗೆ ಹಿರಿಯರು ಹೇಳೋ ಪ್ರಕಾರ ಇದು ಪಾರ್ವತಿ ಪರಮೇಶ್ವರ ಸಂಗಮ ಸ್ಥಳ. ಸಂಗಮ ಸ್ಥಳದಲ್ಲಿ ಎದುರಿಗಿರಬಾರ್ದು ಅಂತ ಪಕ್ಕಕ್ಕದವಂತೆ ಹೇಳ್ತಿದ್ರು. ಅಷ್ಟು ಮಾತ್ರ ನಮಗೆ ಗೊತ್ತು.
ಅಂದರೆ ತುಂಬಾ ಇತಿಹಾಸ ಇದೆ, ನಿಮಗೆ ಗೊತ್ತಿರೋದು ಇಷ್ಟು.
ನಮಗೆ ಗೊತ್ತಿರೋದು ಮಾತ್ರ ಅಷ್ಟೇ. ಹಿರಿಯರು ಹೇಳಿದ್ದನ್ನು ನಾವು ಕೇಳಿಕೆ ಅಂತ ಮಾತ್ರ ಅಷ್ಟು ಮಾತ್ರ ನಮಗೆ ಹೇಳ್ಬೋದು.
ಮತ್ತು ಇಲ್ಲಿ ಬೇರೆ ಜಂಗಮರು ಲಿಂಗೈಕ್ಯ ಆಗಿದ್ದಾರೆ ಅಂತ ಹೇಳ್ತಿದಾರೆ, ಅದು ಸ್ಥಳ ಎಲ್ಲಿರೋದು?
ಹಿಂದ್ಗಡೆ ಇದೆ ಇದು ದೇವಸ್ಥಾನ. ಈಗ ಜಂಗಮರ ಐಕ್ಯವಾಗಿ ಗೋ ಹಾಲು ಕರೆದು ಇದು ಐಕ್ಯವಾಗಿ ಜಾಗ ಇದು ಮಾಡ್ಕೊಂಡು ಅದನ್ನು ಗುರುತುಪಡಿಸ್ಕೊಂಡು ಬೇರೆ ಕಡೆಯಿಂದ ಅಂತ ಬಂದ ಸಿದ್ಧ ಪುರುಷರು ಇದು ದೇವಸ್ಥಾನಕ್ಕೊಂದು ದೇವಸ್ಥಾನ ಕಟ್ಟಿ ಪಕ್ಕದಲ್ಲಿ ಐಕ್ಯವಾಗಿದ್ದಾರೆ ಅವರು
ಅಂದರೆ ಈ ದೇವಸ್ಥಾನ ಕಟ್ಟಿರೋದು ಜಂಗಮರು, ಸಿದ್ಧ ಪುರುಷರು.
ಸಿದ್ಧ ಪುರುಷರು.
ನಮ್ಮ ಇತ್ತೀಚೆಗೆ ಇದು ಜೀರ್ಣೋದ್ಧಾರ ಮಾಡಿದ್ದೀರಾ ನೀವು,
ಇದು ಇತ್ತೀಚೆಗೆ ಜೀರ್ಣೋದ್ಧಾರ ಇವೆಲ್ಲ ಪೂರ್ತಿ ಇದು ಮಾಡಿಸಿರೋದು.
ಅದನ್ನು ಸ್ವಲ್ಪ ತೋರಿಸ್ತೀರಾ?
ಸರಿ ಬನ್ನಿ.
ಸ್ನೇಹಿತರೆ, ಇಲ್ಲಿ ಶಿವಶರಣರು ಒಬ್ಬ ಸಿದ್ಧ ಪುರುಷರು ಇಲ್ಲಿ ಬಂದು ಈ ಒಂದು ಶಿವಲಿಂಗವನ್ನು ಪೂಜೆ ಮಾಡಿ ಇಲ್ಲೇ ಐಕ್ಯ ಆಗಿದ್ದಾರಂತೆ. ದೇವಸ್ಥಾನನ ಕಟ್ಟಿರೋದು ಅವರೇ ಅಂತೆ. ಇದು ಇತ್ತೀಚೆಗೆ ಜೀರ್ಣೋದ್ಧಾರ ಆಗಿರುವಂತಹ ದೇವಸ್ಥಾನ ಇದು. ಹಿಂದಿನ ಕಾಲದಲ್ಲಿ ಒಬ್ಬ ಋಷಿಮುನಿಗಳು ಬಂದು ಇಲ್ಲಿ ತಪಸ್ಸು ಮಾಡಿ ಈ ದೇವಸ್ಥಾನನ ನಿರ್ಮಾಣ ಮಾಡಿದಾರಂತೆ. ಇದಕ್ಕೆ ಕನಕಗಿರಿ ಅಂತ ಹೆಸರು ಬಂದಿದೆಯಲ್ಲ, ಯಾಕೆ ಗುರುಗಳೇ?
ಕನಕಗಿರಿ ಅಂದರೆ ಮೊದಲು ಇಲ್ಲಿ ಚಿನ್ನಾಭರಣಗಳಿತ್ತು ಅಂತ ಹೇಳ್ತಾರೆ. ಈಗ ಕನ್ನಡ ಕಾಲದಲ್ಲಿ ಅದೆಲ್ಲ ಯಾವೂ ಇಲ್ಲ, ನಾವಂತೂ ಕಂಡಿಲ್ಲ. ಹಂಗಾಗಿ ಕನಕಗಿರಿ ಅಂತ ಬಂದಿದೆ ಅಂತ.
ಕನಕಗಿರಿ ಅಂದರೆ ಶ್ರೀಶೈಲದಿಂದ ಈ ಒಂದು ಸನ್ಯಾಸಿ ಋಷಿಮುನಿ ಕನಕಗಿರಿ ಶ್ರೀಶೈಲದಿಂದ ವಲಸೆ ಬಂದಾಗ, ಮನೆ ಸಂಸಾರದ ಜಂಜಾಟವನ್ನು ತೊರೆತು ವಲಸೆ ಬಂದಾಗ ಇದು ಕನಕಗಿರಿ ಬಂಗಾರದ ಬೆಟ್ಟ ಕಾಣಿಸ್ಕೊಂಡಾಗ, ಬಂಗಾರದ ಬೆಟ್ಟದಲ್ಲಿ ನನಗೆ ಪ್ರಿಯ ತಪಸ್ಸು ಮಾಡೋದಕ್ಕೆ ಪ್ರಿಯವಾದ ಸ್ಥಳ ಅಂತೇಳಿ ಈ ಸ್ಥಾನದಲ್ಲಿ ಬಂದು ತಪಸ್ಸಿಗೆ ಕೂತಾಗ ಈ ಒಂದು ಹಿನ್ನೆಲೆಗಳು ನಡೆದಿರೋದು.
ಅಂದರೆ ಮುಂಚೆ ಇದು ಕನಕಗಿರಿ ಚಿನ್ನದ ಬೆಟ್ಟ,
ಚಿನ್ನದ ಬೆಟ್ಟನೇ ಇದು. ಹಾಗಾಗಿ ಕನಕಗಿರಿ ಮಲ್ಲಿಕಾರ್ಜುನ, ಚನ್ನ ಮಲ್ಲಿಕಾರ್ಜುನ ಅಂತ ಒಂದು ನಾಮಸ್ಮರಣೆ.
ಈ ಒಂದು ಸ್ಥಳಕ್ಕೆ ಶಂಕರಾಚಾರ್ಯರು ಬಂದು ಭೇಟಿ ನೀಡಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ.
ಹೌದು, ಹಿಂದೆ ಶಂಕರಾಚಾರ್ಯರು ಈ ಒಂದು ಬಂದು ಇಲ್ಲಿ ಪುಣ್ಯಸ್ಥಳ ಅಂತೇಳಿ ಇಲ್ಲಿ ಒಂದು ದಿನ ಒಂದು ರಾತ್ರಿ ತಂಗಿ ಹೋಗಿದ್ರಂತೆ. ಅದನ್ನು ನಮ್ಮ ಹಿರಿಯರು ಹೇಳ್ತಾರೆ.
ಅದು ತಂಗಿ ಹೋಗಿರೋ ಇತಿಹಾಸ ಶೃಂಗೇರಿಯಲ್ಲಿ ಸಿಕ್ಕೈತೆ.
ಶೃಂಗೇರಿಯಲ್ಲಿ ಶ್ರೀ ಶಂಕರಾಚಾರ್ಯರು ಇಲ್ಲಿ ಬಂದು ಉಳ್ಕೊಂಡು ಹೋಗಿರೋಂಥ ಇತಿಹಾಸ ಅಲ್ಲಿ ಸಿಕ್ಕೈತೆ ಶೃಂಗೇರಿಯಲ್ಲಿ.
ಶೃಂಗೇರಿ ಶಿಲಾಶಾಸನದಲ್ಲಿ ಇದೆ.
ಈ ಊರಿನ ಹೆಸರು ಇದೇನಾ ಅದು ದೇವಸ್ಥಾನ?
ಇದು ಸಿದ್ಧ ಐಕ್ಯವಾಗಿರೋ ಸ್ಥಳ ಇದು.
ಸಿದ್ಧರು.
ಸಿದ್ಧರು.
ಇವರು ಯಾವ ಊರಿಂದ ಬಂದಿರೋ ಅಂತ ಮಾಹಿತಿ ಇಲ್ಲ.
ಇಲ್ಲ, ಅದು ಮಾಹಿತಿ ಇಲ್ಲ.
ಇದರ ಮಾಹಿತಿ ಇಲ್ರಿ.
ಇಲ್ಲೇ ಬಂದು ಇಲ್ಲಿ ಶಿವಲಿಂಗಕ್ಕೆ ಪೂಜೆ ಮಾಡಿ ಇಲ್ಲೇ ಲಿಂಗೈಕ್ಯ ಆಗಿರೋದು,
ಇಲ್ಲೇ ಒಂದು ದೇವಸ್ಥಾನ
ಲಿಂಗೈಕ್ಯರಾಗಿರೋ
ತಪಸ್ ಮಾಡಿ.
ನಿರ್ಮಾಣ ಮಾಡಿ ಇಲ್ಲೇ ಲಿಂಗೈಕ್ಯವಾಗಿರೋರು ಇವರು ಸಿದ್ಧರು.
ನೋಡಿ ಫ್ರೆಂಡ್ಸ್, ಇದೇ ಸ್ಥಳ. ಸಿದ್ಧಪುರುಷರು ಬಂದು ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿ ಇಲ್ಲೇ ಐಕ್ಯ ಆಗಿದ್ದಾರಂತೆ. ಇದ್ರೊಳಗಡೆ ಇಲ್ಲಿ ಗುಹೆ ಎಲ್ಲ ಇದ್ವು ಅಂತ ಹೇಳ್ತಾರಲ್ಲ,
ಅದು ನಮಗೆ ಮಾಹಿತಿ ಇಲ್ಲ, ಎಲ್ಲಿದೆ ಅಂತ ಗೊತ್ತಿಲ್ಲ.
ನಮಗೆ ಮಾಹಿತಿ
ಇರ್ತವೆ. ಇದು ಆಲ್ರಾಮೇಶ್ವರಕ್ಕೆ ಸುರಂಗ ಮಾರ್ಗ ಇದೆ ಅಂತಾರೆ, ಸುಳಕೆರೆ ಸಿದ್ದಪ್ಪನ ದೇವಸ್ಥಾನಕ್ಕೆ ಸುರಂಗ ಮಾರ್ಗ ಇದೆ ಅಂತಾರೆ, ಶ್ರೀಶೈಲಕ್ಕೆ ಐತೆ ಅಂತ ಹೇಳ್ತಾರೆ.
ಶ್ರೀಶೈಲಕ್ಕೂ ಐತೆ ಅಂತ ಹೇಳ್ತಿದ್ರು.
ಅದು ನಮಗೆ ಮಾಹಿತಿಗಳು ಇಲ್ಲ.
ಆದರೆ ಗುಹೆ ಎಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ.
ಗುಹೆ ಎಲ್ಲಿದೆ ಅಂತ ಗೊತ್ತಿಲ್ಲ, ಒಟ್ಟು ಮಾಹಿತಿ ಇದೆ ಇಲ್ಲಿ ಸುರಂಗ ಮಾರ್ಗ ಇದೆ ಅಂತ ಹೇಳಿ.
ಮಾಹಿತಿ ಇದೆ, ಮಾಹಿತಿ ಇದೆ.
ಸ್ನೇಹಿತರೆ, ನಮ್ಮ ಅರ್ಚಕರಿಗೆ ತುಂಬ ಧನ್ಯವಾದಗಳು.
ಧನ್ಯವಾದಗಳು.
ಆಮೇಲೆ ಇಲ್ಲಿ ಹೊಸದಾಗಿ ಮಾಡಲ್ ವಿರೂಪಾಕ್ಷಪ್ಪನವರು ತಮ್ಮ ಒಂದು ಅನುದಾನದಿಂದ ಕಲ್ಯಾಣ ಮಂಟಪವನ್ನು ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ.
ಇದು ಸಭಾಭವನ.
ಬನ್ನಿ, ಈ ಕಡೆ ಸಭಾಭವನ ಕೂಡ ಇದೆ, ನೋಡ್ಕೊಂಬರೋಣ ಬನ್ನಿ. ಬನ್ನಿ ಗುರುಗಳೇ. ನೋಡಿ ಫ್ರೆಂಡ್ಸ್, ಇದು ಸಭಾಭವನ, ಜನಗಳಿಗೆ ಉಳ್ಕೊಳ್ಳೋದಕ್ಕೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಸತೀಶ್ ಅಂತ.
ಸತೀಶ್ ಅಂತನಾ? ದೇವಸ್ಥಾನಕ್ಕೆ ಬರೋದು ಹೋಗೋದು ಮಾಡ್ತಾ ಇರ್ತೀರ?
ನಾವು ವರ್ಷಕ್ಕೆ ಬಂದು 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 ಹೋಗ್ತಾ ಇರ್ತೀವಿ. ನಮ್ಮ ಫ್ಯಾಮಿಲಿ ಎಲ್ಲ, ನಮ್ಮ ಮನೆ ದೇವರಿದೆ.
ಮನೆ ದೇವರಾ? ಸರ್, ಇಲ್ಲಿ ನಿಮಗೆ ಅನಿಸಿದ ಮಟ್ಟಿಗೆ ಏನಾದರೂ ಪವಾಡ ನಡೆದಿದ್ರೆ ಹೇಳ್ತೀರಾ?
ಅದು ಎಲ್ಲ ನಮ್ಮ ಅಜ್ಜರಿಗಾಗಲಿ, ನಮ್ಮ ತಂದೆಯರಿಗಾಗಲಿ, ನಮ್ಮ ತಾಯಿಗಾಗಲಿ ಅದೆಲ್ಲ ಗೊತ್ತು. ನಾವು ಮಾತ್ರ ಅದನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಹಿರಿಯರಿಗೆ ನೀವು ಅದನ್ನು ಪದ್ಧತಿನ ನಡ್ಸ್ಕೊಂಡು ಹೋಗ್ತಾ ಇದ್ದೀರಾ.
ಹಿರಿಯರೆಲ್ಲ ಹಿರಿಯರಿಗೆ ಗೊತ್ತು. ನಾವು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಇದೇ ಊರಾರ?
ಇಲ್ಲ, ಬೆಂಗಳೂರು ನಮ್ಮದು.
ಬೆಂಗಳೂರಿಂದ ಬಂದಿದ್ದೀರಾ?
ಬೆಂಗಳೂರಿಂದ ಬಂದು.
ಸರಿ ಸರ್, ತುಂಬ thanks.
ನಮಸ್ಕಾರ.
ಬರ್ರಿ.
ಸರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಚೇತನ್ ಅಂತ.
ಚೇತನ್ ಅಂತನಾ?
ಹಾಂ ಸರ್, ನಮ್ಮದು ಹನುಮಲೆ ಅಂತ, ಹೊಳಲ್ಕೆರೆ ತಾಲೂಕು.
ಯಾವ ಊರವರು?
ಹಾಂ, ಹೌದು.
ಹೊಳಲ್ಕೆರೆಯಿಂದ ಬಂದಿದ್ದೀರಾ? ಮನೆ ದೇವರ ಇದು?
ಮನೆ ದೇವರಲ್ಲ ಸರ್, ನಮ್ಮ ದೊಡ್ಡಪ್ಪ ಅವರ ಮನೆ ದೇವರು.
ಹಾಂ,
ಅವರನ್ನು ಕರ್ಕೊಂಬಂದಿದ್ದೆ ನಾನು ಅಷ್ಟೆ.
ಹೌದಾ?
ಚೆನ್ನಾಗಿದೆ ಪ್ಲೇಸ್ ನೋಡೋಕ್ಕೆ, ತುಂಬ ಚೆನ್ನಾಗಿದೆ.
ಹೌದು, ಬೆಟ್ಟದ ಮೇಲಿದೆಯಲ್ಲ, ಒಳ್ಳೆ ವ್ಯೂ ಪಾಯಿಂಟ್ ನೋಡೋದಕ್ಕೆ.
ಹಾಂ, ಬೆಟ್ಟದ ಮೇಲಿದೆ. ಹಾಂ, ಚೆನ್ನಾಗಿದೆ ನೋಡೋದಕ್ಕೂ. ಬೆಳಗ್ಗೆ ಟೈಮ್ ಇನ್ನೂ ಚೆನ್ನಾಗಿರುತ್ತೆ.
ವಾಕಿಂಗ್ ಎಲ್ಲ ಬರ್ಬೋದಲ್ಲ.
ಮಾರ್ನಿಂಗ್. ಹಾಂ.
ನಿಮ್ಮ ದೊಡ್ಡಪ್ಪರು?
ಹಾಂ, ಅವ್ರು ನಮ್ಮ ದೊಡ್ಡಪ್ಪರು, ಅವ್ರ ಮನೆ ದೇವರಿದು.
ಬನ್ನಿ ಅಣ್ಣ. ನಿಮ್ಮ ಮನೆ ದೇವರಾ? ಇದೇವರವ್ರು ನೀವು?
ಅಲ್ಲ, ಅವ್ರದ್ದು ಮಾದಾಪುರ.
ಮಾದಾಪುರ.
ಮಾದಾಪುರ, ಅಲ್ಲಿಂದ ಬಂದಿದ್ದೀರಾ? ಅಂದರೆ ಬೇರೆ ಬೇರೆ ಕಡೆಯಿಂದ ಎಲ್ಲ ಜನ ಬರ್ತಾರಲ್ಲ ಗುರುಗಳೇ ಇಲ್ಲಿ,
ಹಾಂ, ಬರ್ತೀವಿ.
ತುಂಬ ದೂರದಿಂದ ನಮ್ಮ.
ತುಂಬ ದೂರದಿಂದ ವಿಶೇಷವಾಗಿ ಪೂಜೆ ಯಾವಾಗ ನಡೆಯುತ್ತೆ ಇಲ್ಲಿ?
ಅಮಾವಾಸ್ಯೆ ಶ್ರಾವಣದಲ್ಲಿ ಶಿವರಾತ್ರಿ.
ಶಿವರಾತ್ರಿಗೆ. ಶಿವರಾತ್ರಿಗೆ ತೇರು ಎಲ್ಲ ನಡೆಸ್ತೀರಾ?
ಶಿವರಾತ್ರಿ 9 ದಿವಸಕ್ಕೆ ತೇರು ನಡೆಯುತ್ತೆ.
9 ದಿವಸಕ್ಕೆ ತೇರು ಎಲ್ಲಿ ನಡೆಸ್ತೀರಾ ಇಲ್ಲ ಬೇರೆ ಕಡೆ ಇದ್ದಾರೆ?
ಹಾಂ, ಊರೊಳಗೆ ನಡೆಯುತ್ತೆ. ಹ್ಞೂ ಹಾಂ, ಕಬ್ಬಳದಲ್ಲಿ ನಡೆಯುತ್ತೆ.
ಹೌದಾ, ತೇರು ಅಲ್ಲಿದೆ ಕಬ್ಬಳದಲ್ಲಿ. ಅಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅದ್ರದ್ದು?
ಹ್ಞೂ, ಅಲ್ಲಿ ಹೊಂಡ ಮೂರ್ತಿ ಇದೆ, ಪ್ರತಿಷ್ಠಾಪನಾ ಮೂರ್ತಿ ಇದೆ ಅಲ್ಲಿ.
ಇಲ್ಲಿ ಮೂಲಮೂರ್ತಿ
ಆಮೇಲೆ ಮೂಲ ಮೂರ್ತಿ ಇಲ್ಲಿದೆ, ಅಲ್ಲಿ ಪ್ರತಿಷ್ಠಾಪನಾ ಮೂರ್ತಿ ಇದೆ. ಆಮೇಲೆ ಪಾಲಿಕೆಯೂ ಅಲ್ಲೇ ಇರೋದು.
ಪಲ್ಲಕ್ಕಿ, ಸ್ವಾಮಿ ಪಲ್ಲಕ್ಕಿ ಅಲ್ಲಿದೆ.
ಹ್ಞೂ ಹ್ಞೂ.
ಸಮರೇ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸ್ವಾಮಿ. ಮಲ್ಲಿಕಾರ್ಜುನಪ್ಪ.
ಮಲ್ಲಿಕಾರ್ಜುನಪ್ಪ ಅಂತನಾ? ಇದೇವರ?
ಇಲ್ಲ ಸರ್, ನಾವು ಹೊಳಲೂರು, ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು.
ಶಿವಮೊಗ್ಗದಿಂದ ಬಂದಿರಾ?
ಹ್ಞೂ, ಎಲ್ಲ ಹೊಳಲೂರು, ಹೊಳಲೂರು.
ಹೊಳಲೂರಿಂದ ಇಲ್ಲಿ. ಹಾಂ ಹಾಂ.
ಹೊಳಲೂರು ಹೋಬಳಿ.
ಇದು ಮನೆ ದೇವರ ನಿಮಗೆ?
ಮನೆ ದೇವರು.
ನಿಮ್ಗೆ ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ಸುಮಾರು ಆಲೇ ನನಗೆ ಒಂದು 50 ವರ್ಷ ಮೇಲಾಗಿದೆ. ನಾವು ಬರೋಕ್ಕೆ 60 ವರ್ಷ ಆಗಿದೆ ನನಗೀಗ 60.
50 ವರ್ಷ.
ಅದಕ್ಕಿಂತ ಹುಡುಗ ಇದ್ದಾಳಿಂದನೂ ಬರ್ತಾಯಿದ್ದೆ, ಸಣ್ಣನಿದ್ದ.
ಚಿಕ್ಕ ವಯಸ್ಸಿಂದನೂ ಬರ್ತಾಯಿದ್ದೀರಾ.
ಹ್ಞೂ.
ಈ ದೇವಸ್ಥಾನದ ಬಗ್ಗೆ ಸ್ವಲ್ಪ ನಿಮಗೆ ತಿಳಿದಂಥ ಮಾಹಿತಿ ಹೇಳ್ತೀರಾ?
ನಮ್ಮ ತಂದೆಯರು ಹೇಳಿದ ಪ್ರಕಾರ ಇದು ಚೋಳರು ಮಾಡಿರೋ ದೇವಸ್ಥಾನ ಅಂತ ಹೇಳಿದ್ರಷ್ಟೇ. ನಾವು ಆಮೇಲೆ ಒಂದು ಸರಿ ನಮ್ಮ ಆಕಳು ಮನೆ ಆಕಳಿನಿಂದನೇ ಒಡೆದು ಮೂಡಿರೋದು ಅಂತ ಹೇಳ್ತಾನೆ. ಹೇಳೋರು ಹೊಗಳ್ತಾರಲ್ಲ ಸ್ವಾಮಿ, ಅವರು ಈ ಮನೆ ಆಕಳಿಂದ ಒಡೆದು ಮೂಡಿರೋದು ಇದು ಈಶ್ವರಲಿಂಗು ಅಂತ ಹೇಳಿದ್ದು.
ಹ್ಞೂ ಹ್ಞೂ.
ಇಷ್ಟೊಂದು ಗೊತ್ತು ಸ್ವಾಮಿ. ಆಮೇಲೆ ಒಂದು ಇಲ್ಲಿ ನಮ್ಮ ಮನೆಯಲ್ಲಿ ಹೆಣ್ಣುಮಗಳು ಭಾಳ ರೂಪಸ್ತಿಯಾಗಿದ್ದಂತೆ. ಆ ರೂಪಸ್ತಿಗೆ ಈ ಚೋಳರ ಕಾಲದಲ್ಲಿ ಯಾರೋ ಹಿಂಸೆ ಕೊಡೋದಕ್ಕೆ ನಾವು ಹೊಳಲೂರು ಗ್ರಾಮಕ್ಕೆ ಹೋಗಿ ಠಾಣ್ಯವಾಗಿದ್ದಾರೆ.
ನಿಮ್ಮ
500 ವರ್ಷದ ಹಿಂದೆ ಹಿಂದೆ ಹಿಂದಿಂದ ಇಷ್ಟು ಬಿಟ್ಟರೆ ನನಗೇನು ಮಾಹಿತಿ ಇಲ್ಲ.
500 ವರ್ಷದ ಹಿಂದೆ ನಿಮ್ಮ ಮನೆತನದವರು
ಮನೆತನದ ಆ ತಾಯಿ ಮದುವೆ ಆಗಿಲ್ಲ. ನಾನು ಮಲ್ಲಿಕಾರ್ಜುನನ್ನೇ ಮದುವೆ ಆಗೋದು ಅಂತ ಹೇಳಿ ಹಠ ಮಾಡೋದಕ್ಕೆ ಆಮೇಲೆ ಆ ತಾಯಿ ಮದುವೆ ಆದಂಗೆ ಆ ಕಡೆ ಮಾಸ್ತಿ ಅಮ್ಮ ಅಂತ ಹೇಳಿ ಆಕೆಗೆ ಹೆಸರಿಟ್ಟು ಒಂದು ದೇವಸ್ಥಾನ ಮಾಡಿಬಿಟ್ಟಿದ್ದಾರೆ ಹೊಳಲೂರಲ್ಲಿ.
ಎಲ್ಲಿ? ಹೌದು, ಇಲ್ಲಿಂದ ಅಲ್ಲಿ ತನಕ
ಇದು ಈ ಗ್ರಾಮದಲ್ಲಿ ಇದ್ರಂತ ಕರೆಕಟ್ಟೆ ಕಬ್ಬಳದಲ್ಲಿ ಬಂದು ನೆಲೆಸಿರೋದು ಫಸ್ಟು.
ಅವರು
ಹಿಂದೆ ಶ್ರೀಶೈಲದಿಂದ ಬಂದು ಇಲ್ಲಿ ನೆಲೆಸ್ದಂಗೆ.
ಶ್ರೀಶೈಲದಿಂದ ಇಲ್ಲಿ ಬಂದು ನೆಲೆಸಿ, ಆಮೇಲೆ ಚೋಳರ ಕಾಲದಲ್ಲಿ ಅದೇನೋ ಸ್ವಲ್ಪ ಪ್ರಭಾವ ಇದಕ್ಕೆ ಅಲ್ಲಿ
ಹೆಣ್ಣು ಮಗಳ ಕಾಲಾಗ ಅಲ್ಲಿಗೆ ಹೋಗಿರೋದು ಹೊಳಲೂರಿಗೆ.
ಹೊಳೂರಿಗೆ, ಅಲ್ಲಿ ಈಗ ಮಾಸ್ತಿಯಮ್ಮ ಅಂತ ಹೇಳಿ ಅಲ್ಲಿ ಪೂಜೆ ಮಾಡ್ತಿದ್ದಾರೆ ಅವ್ರನ್ನ.
ಪೂಜೆ ಮಾಡ್ತಾಯಿದ್ದಾರೆ.
ಸರಿ,
ಇಷ್ಟಂತೂ ಏನೂ ಗೊತ್ತಿಲ್ಲ ನಮ್ಗೆ. ಇಷ್ಟು ಬಿಟ್ಟರೆ ಏನು ನಮ್ಮ ತಂದೆಯರು ಹೇಳಿರೋದು. ಅವರು 86 ವರ್ಷ ಬದುಕಿದ್ರು, 86 87 ವರ್ಷ.
ಅದೇ ಎಲ್ಲ ಹಿರಿಯರು ಹೇಳಿದ ಪ್ರಕಾರನೇ. ಮತ್ತೆ ನಿಮ್ಮ ತಂದೆಯವರು ಇವಾಗ ಎಲ್ಲೇನಲ್ಲ?
ಇವಾಗ ಏನಿಲ್ಲ, ಇಲ್ಲ ಹೋಗ್ಬಿಟ್ರು ಅವರು. ಸುಖವಾಗಿರೋ ಹೊತ್ತಿನಾಗ ಹೋಗಿದ್ರು, ಕಷ್ಟಪಟ್ಟು ಮಾಡಿದರು.
ಸರಿ ಅಣ್ಣ, ತುಂಬ thanks.
ಏನೋ. ನಮಸ್ಕಾರಪ್ಪ. ನಮಗೆ
ಬೆಟ್ಟದ ತುದಿಯಲ್ಲಿರುವಂಥ ದೇವಸ್ಥಾನ. ಬೆಟ್ಟದ ಅಲ್ಲಿ ನಿಂತು ನೋಡಿದರೆ ಇಡೀ ಕಬ್ಬಳ ಕರಕಟ್ಟ ಗ್ರಾಮ ಎಲ್ಲ ಕಾಣ್ತವೆ. ಸುತ್ತಮುತ್ತ ಒಳ್ಳೆ ವಾತಾವರಣ.
ಕೆಟ್ಟ ಕಬ್ಬಳ ಒಂದೇ ಅಲ್ಲ ಈ ಕಡೆ.
ಹೇಳಿ ಅಣ್ಣ.
ಜೀವನ ಎಷ್ಟು ಇಲ್ಲಿ ಏನೂ ಇರಲಿಲ್ಲ ಇವೆಲ್ಲ. ಈ ಟ್ಯಾಕ್ಸಿ ಒಳಗೆ ಎಲ್ಲ ಬಂದು ಮಾಡಿ ಎಲ್ಲ ಚೊಕ್ಕ ಮಾಡಿ.
ಮುಂಚೆ ಎಲ್ಲ ಏನೂ ಇರಲಿಲ್ಲ.
ಇಲ್ಲಿ ಏನಿಲ್ಲ.
ಎಷ್ಟು ವರ್ಷ ಆಯಿತು ಇದು ಜೀರ್ಣೋದ್ಧಾರ ಆಗಿ?
ಇದು ಬಹುಶಃ ಒಂದು 10 ವರ್ಷದ ಕೆಳಗೆ, 10-12 ವರ್ಷ ಅಷ್ಟೇ ಇದು.
ಹಾಂ, ನಮ್ಮ ಅರ್ಚಕರು ಊಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನಮಸ್ಕಾರ ಅಣ್ಣ. ಪ್ರತಿ ಅಮಾವಾಸ್ಯೆನೂ ಇಲ್ಲಿ ಅಡುಗೆ ಮಾಡಿಸ್ತಾರ?
ದಾಸೋಹ ಇರುತ್ತೆ. ಪ್ರತಿ ಅಮಾವಾಸ್ಯೆ ದಾಸೋಹ ಇರುತ್ತೆ.
ದಾಸೋಹ ಇರುತ್ತಾ? ಏನೇನು ಮಾಡಿದ್ದಾರೆ ಗುರುಗಳೇ?
ನೋಡು, ಬಾಯಿ ತೆಗಿ, ಹಂಗೆ ಅರ್ಧ ಮಾಡಿ, ಅರ್ಧ
ಪಲ್ಯ, ಪಾಯಸ, ಅನ್ನ, ಸಾಂಬಾರು. ಪಲ್ಯ, ಪಾಯಸ.
ಅರ್ಧ ಮಾಡಪ್ಪ. ಹಂಗೆ ಕಾಣಂಗಿರ್ಬೇಡ.
ನೋಡಿ ಫ್ರೆಂಡ್ಸ್,
ಈ ಕಡೆ ಇಡಿ ಪಾಯಸಕ್ಕೆ.
ಇದು ಪಲ್ಯ,
ಅದೇ ಮತ್ತೆ ಬಾ ಹಂಗೆ
ಆಮೇಲೆ ಈ ಕಡೆ ಪಾಯಸ,
ಈ ಕಡೆ ಮುಚ್ಚಬೇಡ, ಅರ್ಧ ಮಾಡಿ ಹಂಗಿಡಿ, ಹೋಗಿ ಒಳಗೆ ಹೋಗು.
ಈ ಕಡೆ ರೈಸ್ ಸಾಂಬಾರು.
ಅನ್ನ ಆಮೇಲೆ ಬರೋದು 12 ಗಂಟೆ ಟೈಮ್ಗೆ ಜನಜಾತ್ರೆ.
ನಾನು ಇವತ್ತು ಬೆಳಿಗ್ಗೆನೇ ಬಂದ್ಬಿಟ್ಟಿದ್ದೀನಿ, ಇನ್ನೂ ಜನ ಬರೋರಿದ್ದಾರೆ. 12 ಗಂಟೆ ಟೈಮ್ನಲ್ಲಿ ತುಂಬ ಜನ ಬರ್ತಾರಂತೆ. ಇವರೇ ನಮ್ಮ ಭಟ್ರು. ಭಟ್ರು, ನಿಮ್ಮ ಹೆಸರು?
ಈರಣ್ಣ ಅಂತ ಹೇಳಿ.
ಈರಣ್ಣ ಅಂತ ಹೇಳಿ ದೇವಸ್ಥಾನದ ಭಟ್ರು.
ಎಷ್ಟು ವರ್ಷದಿಂದ ಅಡುಗೆ ಮಾಡ್ತಾ ಇದ್ದೀವಿ?
15 ವರ್ಷ ಆತು ಇಲ್ಲಿ ಅಡುಗೆ ಮಾಡಕ್ಕೆ ನಾವು ಇಲ್ಲಿ.
15 ವರ್ಷದಿಂದನೂ ಇಲ್ಲಿ ಅಡುಗೆ ಮಾಡ್ತಿದ್ದಾರೆ.
15 ವರ್ಷ, ನಾಳೆ ಶಿವರಾತ್ರಿ ಬಂದ್ರೆ 15 ವರ್ಷ ಆತು ನಾವು ಮಾಡಕ್ಕೆ.
ತುಂಬಾ ಇದು ನಿಮ್ಮದು.
ಬರ್ರಿ ಶರಣ್ರಿ.
ಇದು ಜೀರ್ಣೋದ್ಧಾರ ಯಾವಾಗ ಆಯ್ತು ನೋಡಿ, ಅವಾಗಿಂದ ಸ್ಟಾರ್ಟಿಂಗಿಂದನೂ ಇದ್ದರೆ, ಅದಕ್ಕಿಂತ ಮುಂಚೆನೂ ಇದ್ದೀರಾ ನೀವೇನಾ?
ಸ್ಟಾರ್ಟಿಂಗ್ನಿದ್ದಲ್ಲೂ ನಾವೇ.
ವೀರಣ್ಣ ಅಂತ ಹೇಳಿ. ನೋಡಿ ಫ್ರೆಂಡ್ಸ್, ವೀರಣ್ಣ ಅಂತ ಹೇಳಿ ಈ ದೇವಸ್ಥಾನ 15 ವರ್ಷದ ಹಿಂದ್ಗಡೆ ಜೀರ್ಣೋದ್ಧಾರ ಆಗಿದೆ. ಅವತ್ತಿಂದನೂ ಇವರೇ ಅಡುಗೆ ಮಾಡ್ತಾ ಇದ್ದಾರಂತೆ. ಇದು ವಿಶ್ರಾಂತಿ ಗೃಹ, ಆಮೇಲೆ ಸ್ಟೋರ್ ರೂಮ್. ಈ ಒಂದು ದೇವಸ್ಥಾನ ಬೆಟ್ಟದ ತುದಿಯಲ್ಲಿರೋದ್ರಿಂದ ತುಂಬ ಜಾಸ್ತಿ ಮಾಮೂಲಿ ಟೈಮ್ನಲ್ಲಿ ಜನ ಬರಲ್ಲ. ಅಮಾವಾಸ್ಯೆ ಹುಣ್ಣಿಮೆ ದಿವಸ, ಆಮೇಲೆ ಏನಾದರೂ ಹಬ್ಬ ಇದ್ದರೆ ಶಿವರಾತ್ರಿ ದಿನ ಮಾತ್ರ ತುಂಬ ಜನ ಬರ್ತಾರೆ.